2019ರಲ್ಲಿ ಪ್ರವಾಹ ಬಂದಾಗ 1 ಲಕ್ಷ ಮೀರಿ ನೀರು ಬಂತು. ಬಟ್ ಈಗ ಈ ಒಂದು ನದಿದು ಏನು ಕ್ಯಾಚ್ಮೆಂಟ್ ಇದೆ, ಕ್ಯಾರಿಂಗ್ ಕೆಪಾಸಿಟಿ ಒಂದು 50-60 ಸಾವಿರ ಕ್ಯೂಸೆಕ್ಸ್ ತನಕ ತಟ್ಕೊಳ್ಳಿಕ್ಕೆ ಇದಕ್ಕೆ ಶಕ್ತಿ ಇರುತ್ತದೆ. ಆದರೂ ನಾವು ಯಾವುದೇ ರಿಸ್ಕ್ ತಗೊಳ್ಳಲ್ಲ. ಸ್ವಲ್ಪ 35,000 ಕ್ಯೂಸೆಕ್, ಸಾರಿ, 45,000 ಕ್ಯೂಸೆಕ್ಸ್ ಬಂದ ತಕ್ಷಣ ನಾವು ಎಲ್ಲರಿಗೂ ವಾರ್ನಿಂಗ್ ಕೊಟ್ಬಿಟ್ಟು ಎಲ್ಲರನ್ನು ಇವ್ಯಾಕ್ಯುವೇಟ್ ಮಾಡಿಸ್ತೀವಿ. ನಮ್ಮ ಮೇನ್ ಪ್ರಯಾರಿಟಿ ಏನಂದರೆ ಜೀವವನ್ನು ಉಳಿಸೋದು. ಅದೇ ರೀತಿ ನೆಕ್ಸ್ಟ್ ಪ್ರಯಾರಿಟಿ ಏನಂದರೆ ಜಾನುವಾರದು ಪ್ರಾಣವನ್ನು ಉಳಿಸೋದು. ಇಷ್ಟು ಮಾಡ್ಕೊಳ್ತೀವಿ. ಹೊಲಗಳಲ್ಲಿ ನೀರು ಬಂದಾಗ ಆವಾಗ ಅದಕ್ಕೆ ಪರಿಹಾರ ಹೆಂಗೆ ಕೊಡಬೇಕು, ಅದೆಲ್ಲ ನಮಗೆ ಪದ್ಧತಿ ವಿಧಿವಿಧಾನ ಇದೆ. ಅದರ ಪ್ರಕಾರ ಎಲ್ಲರಿಗೂ ಆ ನಾರ್ಮ್ಸ್ ಪ್ರಕಾರ ಪರಿಹಾರವನ್ನು ಒಂದು 24 ಗಂಟೆಯಿಂದ 48 ಗಂಟೆ ಒಳಗಡೆ ಆ ಪರಿಹಾರ ಮುಟ್ಟಿಸಲಿಕ್ಕೆ ನಾವು ಸಹಾಯ ಶಕ್ತಿ ಪ್ರಯತ್ನ ಮಾಡ್ತೀವಿ. ನಾವು 427 ಗಂಜಿ ಕೇಂದ್ರವನ್ನು ನಾವು ನಿಗದಿ ಮಾಡಿದ್ದೀವಿ. ಆದರೆ ಬರೇ ಒಂದು ಕಡೆ ಇವತ್ತು ಮಧ್ಯಾಹ್ನ ಒಂದು ಕಡೆ ನಾವು ಶುರು ಮಾಡಿದ್ದೀವಿ. ನಮ್ಮ ಗೋಕಾಕ್ ತಾಲೂಕಲ್ಲಿ 37 ಗಂಜಿ ಕೇಂದ್ರಗಳನ್ನು ನಾವು ಸ್ಥಾಪನೆ ಮಾಡ್ಕೊಂಡಿದ್ದೀವಿ, ಬಟ್ ಇನ್ನೂ ಶುರು ಮಾಡಲಿಲ್ಲ. ಇವತ್ತು ಈ ಸಂದರ್ಭದಲ್ಲಿ ನಾವು ಹೋಗಿ ಸ್ವಲ್ಪ ವೀಕ್ಷಣೆ ಮಾಡಿ ಎಲ್ಲೆಲ್ಲಿ ರಿಕ್ವೈರ್ಮೆಂಟ್ ಇರುತ್ತದೆ ಅಲ್ಲಿ ಹೋಗಿ ನಾವು ಈ ಕೇಂದ್ರವನ್ನು ಶುರು ಮಾಡ್ಕೊಳ್ಳಿ. ನಮ್ಮ ಹತ್ರ ಎಲ್ಲ ಸಿದ್ಧತೆಗಳಿವೆ. ರೇಷನ್ ಇಟ್ಕೊಂಡಿದ್ದೀವಿ, ಔಷಧಿಗಳು ಇಟ್ಕೊಂಡಿದ್ದೀವಿ, ಎಲ್ಲ ನಮ್ಮ ಎಂಪ್ಲಾಯೀಸ್ ಎಲ್ಲರೂ ಟ್ರೈನ್ಡ್ ಇದ್ದಾರೆ, ಪೊಲೀಸ್ ಸಿಬ್ಬಂದಿಗಳು, ನಮ್ಮ PDOಗಳು ಎಲ್ಲರೂ ಇದಕ್ಕೆ ಸಿದ್ಧರಾಗಿದ್ದೀವಿ. ನಾವೆಲ್ಲರೂ ಯಾವುದೇ ತೊಂದರೆ ಇಲ್ಲ, ಜನಸಾಮಾನ್ಯರಿಗೆ ಯಾವುದೇ ತೊಂದರೆ ಆಗದಂತೆ. ಆ್ಯಂಡ್ ಇಲ್ಲಿರುವಂಥ ಎಲ್ಲ ಜನಪ್ರತಿನಿಧಿಗಳ ಜೊತೆನೂ ನಾವು ಮಾತಾಡ್ತಾ ಇದ್ದೀವಿ, ಶಾಸಕರ ಜೊತೆ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಜೊತೆನೂ ನಾವು ಚರ್ಚೆನಲ್ಲಿದ್ದೀವಿ. ಅವರು ನಾಳೆ ಬಂದು ಎಲ್ಲ ಕಡೆ ಹಂತ ಹಂತವಾಗಿ ವೀಕ್ಷಣೆ ಮಾಡ್ತಾರೆ. ಸೊ ಸದ್ಯಕ್ಕೆ ಯಾವುದೇ ತೊಂದರೆ ಇಲ್ಲ. ಮಳೆ ಆಗೋ ಸಾಧ್ಯತೆ ಇದೆ, ಇದು ನಮಗೆ ಅನುಭವ ಇದೆ. ಹೆಂಗೆ ಇದನ್ನು ಕಂಟ್ರೋಲ್ ಮಾಡಬೇಕು, ಯಾವ ರೀತಿ ನಾವು ಎಚ್ಚರಿಕೆ ವಹಿಸಬೇಕು, ಎಲ್ಲ ನಮಗೆ ಮಾಹಿತಿ ಇದೆ. ಅದರ ಪ್ರಕಾರ ಜಿಲ್ಲಾ ಆಡಳಿತ ಜೊತೆ ತಾವೆಲ್ಲರೂ ಕೋಆಪರೇಟ್ ಮಾಡಬೇಕು. ನಾವು ಏನೇ ತಮಗೆ ಸೂಚನೆ ಕೊಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಬದ್ಧರಾಗಿ ತಾವೆಲ್ಲರೂ ಕೆಲಸ ಮಾಡಿ. Thank you.
ಅತ್ಯಂತ ಕ್ರಿಯೆ.